يا رسول الله، يا حبيب الله، يا
السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. وما أرسلناك إلا رحمة للعالمين. ಪ್ರೀತಿಯ ಪ್ರವಾದಿ ಪ್ರೇಮಿ ಬಂಧುಗಳೇ, ಹಲವಾರು ಮುಅಜಿಜತುಗಳು, ಅದರಲ್ಲಿ ಮುಖ್ಯವಾದಂತಹ ಕುರ್ಆನಿನ ಮುಅಜಿಜತ್ತು, ಅದೇ ರೀತಿ ಮಿಅರಾಜ್, ಇಸ್ರಾ ಮಿಅರಾಜ್ ಎಂಬ ಮುಅಜಿಜತುಗಳು, ಇದನ್ನೆಲ್ಲ ವಿವರಿಸಿದ ನಂತರ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಶಜಾಅತ್ ಅಥವಾ ಧೀರತೆ ಹೇಗೆ ಎಂಬುದನ್ನು ವಿವರಿಸಿ ಆಯಿತು. ಇದೀಗ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರವರು ಕಲಿಸಿಕೊಟ್ಟಂತಹ ಶರೀಅತ್ ಅಥವಾ ದೀನ್, ಅದರ ಬಗ್ಗೆ ವಿವರಣೆಯಾಗಿದೆ. ಇನ್ನು ನಾವು ಮುಂದಿನ ಸಾಲುಗಳಲ್ಲಿ ಕಾಣಲಿಕ್ಕಿರುವುದು. ಆ ಸಂಬಂಧವಾಗಿ ಇಮಾಮ್ ಬೂಸೂರಿ ರಲಿಯಲ್ಲಾಹು ಅನ್ಹುರವರು ಹೇಳುತ್ತಾರೆ, ಕಅನ್ನಮದ್ದೀನು ಲೈಫುನ್ ಹಲ್ಲ ಸಾಹತಹುಂ ಬಿಕುಲ್ಲಿ ಕರ್ಮಿನ್ ಇಲಾ ಲಹ್ಮಿಲ್ ಇದಾ ಕರಿಮಿ. ದೀನ್ ಅಂತ ಹೇಳಿದರೆ ಒಬ್ಬ ತನ್ನ ಮನೆಗೆ ಬಂದ ರಾಜ ಎಂಬಂತಹ ಅತಿಥಿಯಂತೆ. ಅವರು ತಮ್ಮ ಎಲ್ಲ ಪರಿವಾರಗಳೊಂದಿಗೇ ಆಗಮಿಸುತ್ತಾರೆ. ಹಾಗೆ ಆತಿಥ್ಯವನ್ನು ಬಯಸುವಂತಹ ಪರಿವಾರಗಳ ಜೊತೆ ಒಬ್ಬನ ಮನೆಗೆ ಬರುವಂತಹ ರಾಜನೆಂಬ ಅತಿಥಿಯಂತೆ ದೀನ್ ಆಗಿದೆ. ಆ ದೀನ್ ಅದು ಯಾವುದೆಲ್ಲ ಶರೀಯತ್ತುಗಳು, ಯಾವುದೆಲ್ಲ ನಿಯಮಗಳನ್ನು ತಂದಿದೆಯೋ ಅವೆಲ್ಲವನ್ನು ಆ ಆತಿಥ್ಯ ನೀಡುವವನು ಸ್ವೀಕರಿಸುವಂತೆ ಇಲ್ಲಿ ಆ ದೀನ್ನ ಎಲ್ಲ ಪಾಠಗಳನ್ನು ಪ್ರತಿಯೊಬ್ಬನು ಕಲಿಯಬೇಕಾಗಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ಗೌರವಿಸಬೇಕಾಗಿದೆ. ಆ ಶರೀಅತ್ತನ್ನು ಅಥವಾ ದೀನನ್ನು ಸರಿಯಾದ ರೀತಿಯಲ್ಲಿ ಕಲಿಯಬೇಕಾಗಿದೆ. ಕೇವಲ ರಾಜನನ್ನು ಮಾತ್ರವಲ್ಲ, ಆ ರಾಜನೊಂದಿಗೆ ಬರುವಂತಹ ಪರಿವಾರಗಳನ್ನು ಅಥವಾ ದೀನೊಂದಿಗೆ ಇರುವಂತಹ ಹಕ್ಕುಬಾಧ್ಯತೆಗಳನ್ನು ಸಹ ಅವನು ಪೂರ್ತಿ ಮಾಡಬೇಕಾಗಿದೆ. ಇನ್ನು ಆ ರಾಜ ಬರುವಾಗ, ದೀನ್ ಎಂಬಂತಹ ರಾಜ ಬರುವಾಗ ಅವರು ಏನೆಲ್ಲ ಮಾಡುತ್ತಾರೆ? ಅವರು ಸಾಗರದಂತಹ ಸೈನ್ಯವನ್ನು ನಡೆಸಿಕೊಂಡು ಬರುವ ಬರುತ್ತಾರೆ ಎಂಬುದನ್ನು ವಿವರಿಸುತ್ತಾರೆ ಕವಿಯರು. ಯಜುರ್ರು ಬಹ್ರ ಖಮೀಸಿಂ ಫೌಕ ಸಾಬಿಹತಿನ್ ಯರ್ಮಿ ಬಿ ಮೌಜಿಂ ಮಿನಲ್ ಅಬತಾಲಿ ಮುಲ್ತತಿಮಿ. ಅವರು ಸಾಗರದಂತಹ ಸೈನ್ಯವನ್ನು ಮುನ್ನಡೆಸಿಕೊಂಡು ಬರುತ್ತಾರೆ. ಆ ಸೈನ್ಯವು ಮಹಾಶಕ್ತಿಗಳನ್ನೆಲ್ಲ, ಇತರ ಎಲ್ಲ ಮಹಾಶಕ್ತಿಗಳನ್ನು ಹಿಮ್ಮೆಟ್ಟಿಸುತ್ತಾ ಮುಂದುವರಿಯುತ್ತಾರೆ.
ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕಲಿಸಿಕೊಟ್ಟಂತಹ ಶರೀಅತ್, ಅದಕ್ಕೆ ವಿರುದ್ಧವಾಗಿರುವಂತಹ ಯಾವುದೆಲ್ಲ ಶಕ್ತಿಗಳಿವೆಯೋ ಅಥವಾ ಯಾವುದೆಲ್ಲ ಸಿದ್ಧಾಂತಗಳಿವೆಯೋ ಅವೆಲ್ಲವನ್ನು ಹಿಮ್ಮೆಟ್ಟಿಸಿಕೊಂಡು ಹೋಗುವಂತಹ ಒಂದು ಶಕ್ತಿ ಆ ಶರೀಅತ್ತಿಗೆ ಇದೆ ಎಂಬುದನ್ನು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ಅಥವಾ ದೀನಿನ ಬಗ್ಗೆ, ಶರೀಅತ್ತಿನ ಬಗ್ಗೆ ಕವಿಯವರು ಹೇಳುವಂಥ ಮಾತು. ಆ ರೀತಿ ಮಾಡುವಾಗ ಅದರ ಧೀರತೆ ಎಷ್ಟು ಎಂಬುದನ್ನು ಪುನಃ ಅಳೆಯುತ್ತಾ ಅದು ಕೊನೆಗೆ ಹೇಗೆ ಆಗಿರುತ್ತದೆ, ಎಷ್ಟು ಪ್ರಬಲ ಎಂಬುದನ್ನು ವಿವರಿಸುವಂತಹ ಒಂದು ಶೈಲಿ. ಹತಾ ಗದತ್ ಮಿಲ್ಲತುಲ್ ಇಸ್ಲಾಮಿ ವಹಿಯ ಬಿಹಿಂ ಮಿನ್ ಬಅದಿ ಗುರ್ಬತಿಹಾ ಮೌಸೂಲತರ್ ರಹಿಮಿ. ಆ ನುರಿತ ಧೀರ ಸೈನ್ಯವು ಅಕ್ರಮಿಗಳನ್ನು ಸಂಪೂರ್ಣ ನಿರ್ನಾಮ ಮಾಡಲು ಸನ್ನದ್ಧವಾಗಿರುತ್ತದೆ. ಆದರೆ ಸತ್ಯ ಅಂಗೀಕರಿಸಿದವರೊಂದಿಗೆ ಅಭಯ ನೀಡಲು ಅದು ಸದಾ ಬದ್ಧ ಆಗಿರುತ್ತದೆ. ಸತ್ಯವನ್ನು ಅಂಗೀಕರಿಸದೇ ಇರುವಂತಹ ಅಥವಾ ಆ ಸತ್ಯದ ವಿರುದ್ಧ ಹೋರಾಟ ಮಾಡುವಂತಹವರ ವಿರುದ್ಧ ಸಂಪೂರ್ಣವಾಗಿ ಹೋರಾಟ ಮಾಡಲು ಇದು ಸನ್ನದ್ಧವಾಗಿರುತ್ತದೆ ದೀನ್ ಅಥವಾ ಈ ಶರೀಯತ್. ಅದೇ ರೀತಿ ಸತ್ಯವನ್ನು ಅಂಗೀಕರಿಸಿದರೆ ಅವರಿಗೆ ಸಂಪೂರ್ಣವಾಗಿ ಅಭಯವನ್ನು ನೀಡುವಂತಹ ಒಂದು ಸಾಮರ್ಥ್ಯ ಅಥವಾ ಬದ್ಧತೆ ಈ ಶರೀಯತ್ತಿಗೆ ಇದೆ. ಮಿಂಕುಲ್ಲಿ ಮುಂತದಿಬಿನ್ ಲಿಲ್ಲಾಹಿ ಮುಹತಸಿಬಿನ್ ಯಸ್ತು ಬಿ ಮುಸ್ತಅಸಿಲಿಲ್ ಲಿಲ್ ಕುಫ್ರಿ ಮುಸ್ತಲಿಮಿ. ಆ ಸೈನ್ಯ ಸೈನ್ಯದ ಪವರ್ ಏನಂತ ಹೇಳಿದರೆ, ಅವರು ಅಲ್ಲಾಹು ತಾಲ ಹೇಳಿದಂತಹ ಅಲ್ಲಾಹನ ಕರೆಗೆ ಉತ್ತರ ಕೊಡುವಂಥವರು, ಅದೇ ರೀತಿ ಅಲ್ಲಾಹನ ಪ್ರತಿಫಲವನ್ನು ಬಯಸುವಂಥವರು ಆಗಿದ್ದಾರೆ ಆ ಸೈನ್ಯ. ಕುಫ್ರಿಯತ್ತನ್ನ ಜಡವನ್ನು, ಕುಫ್ರಿಯತ್ತಿನ ಸಂಪೂರ್ಣವಾದಂತಹ ಅಸಲನ್ನೇ, ಮೂಲವನ್ನೇ ಅವರು ಇಲ್ಲವಾಗಿಸುವಂಥವರು. ಅಂತಹ ಒಂದು ಸೈನ್ಯವಾಗಿದೆ ಅದು. ಈ ಶರೀಅತ್ ಅಥವಾ ದೀನ್ ಎಷ್ಟರವರೆಗೆ ನೆಲೆಗೊಳ್ಳುತ್ತದೆ ಎಂಬುದನ್ನು ಬಹಳ ಮನೋಜ್ಞವಾಗಿ ಚಿತ್ರೀಕರಿಸುತ್ತಾ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕಲಿಸಿದಂತಹ ಶರೀಅತ್ತನ್ನು ಮನೋಜ್ಞವಾಗಿ ಚಿತ್ರೀಕರಿಸುತ್ತಾ ಕವಿಯವರು ಹೇಳುತ್ತಾರೆ, ಮಕ್ಫೂಲತನ್ ಅಬದನ್ ಮಿನ್ಹುಂ ಬಿಖೈರಿ ಅಬಿ ವಖೈರ ಬಾಯಿಲಿನ್ ಫಲಂ ತೈತಂ ವಲಂ ತಇಮಿ. ಧರ್ಮ ಯಾವುದೂ ಸಹ ದೀನ್ ಅದು ಅನಾಥವಲ್ಲ, ತಬ್ಬಲಿಯಲ್ಲ. ಅದನ್ನು ವಿವರಿಸುತ್ತಾ ಹೇಳ್ತಾರೆ, ಮಕ್ಫೂಲತನ್ ಅಬದಂ ಮಿನ್ಹುಂ ಬಿಖೈರಿ ಅಬಿ, ಅತ್ಯುತ್ತಮವಾದಂತಹ ಒಬ್ಬ ತಂದೆಯ ಸ್ಥಾನದಲ್ಲಿ ನಿಂತು ಸಂರಕ್ಷಿಸಲ್ಪಡುವಂತಹ ಒಂದು ದೀನ್. ಅದೇ ರೀತಿ ವಖೈರ ಬಅಲಿನ್, ಅತ್ಯಂತ ಶ್ರೇಷ್ಠವಾದಂತಹ ಉತ್ತಮ ಸಭ್ಯ ಗಂಡನಿಂದ ಸಂರಕ್ಷಿಸಲ್ಪಡುವಂತಹ ಒಂದು ದೀನ್. ಅಂದರೆ ಆ ದೀನ್ನ ತಂದೆಯು, ಆ ದೀನ್ನ ಗಂಡನು ಇಬ್ಬರೂ ಸಹ, ಇಬ್ಬರ ರೀತಿಯಲ್ಲೂ ನೋಡಿದರೂ ಸಹ ಅವರು ಅತ್ಯಂತ ಶ್ರೇಷ್ಠರು ಮತ್ತು ಅತ್ಯಂತ ಅರ್ಹರು. ಅಂತಹ ಅತ್ಯಂತ ಅರ್ಹರಿಂದ ಸಂರಕ್ಷಿಸಲ್ಪಡುವಂತಹ ದೀನ್ ಯಾವತ್ತೂ ಅನಾಥವಾಗುವುದಿಲ್ಲ, ಯಾವತ್ತೂ ವಿಧವೆಯಾಗುವುದಿಲ್ಲ. ಆ ರೀತಿ ಅಂತ ಹೇಳಿದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರವರು, ಸ್ವಹಾಬಿಗಳು, ಅಂಬಿಯಾಗಳು, ಅದೇ ರೀತಿ ಉಲಮಾಗಳು, ಆ ಅವರ ಮೂಲಕ ಈ ದೀನ್ನ ಸಂರಕ್ಷಣೆ ನಡೀತಾ ಇರ್ತದೆ. ಅಲ್ಲಾಹು ತಾಲ ಅವರ ಮೂಲಕ ಮಾಡುತ್ತಾ ಇರ್ತಾನೆ. ಆ ರೀತಿ ದೀನ್ನ ತಂದೆಯಾಗುತ್ತಾರೆ ಅವರು. ಅಥವಾ ದೀನ್ ಎಂಬಂತಹ ಒಂದರ ಗಂಡನ ಸ್ಥಾನದಲ್ಲಿ ಅಂಬಿಯಾಗಳು, ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರವರು, ಅದೇ ರೀತಿ ಉಲಮಾಗಳು ಇರುತ್ತಾರೆ. ಆದ್ದರಿಂದ ಯಾವತ್ತೂ ಸಹ ದೀನ್ ಅನಾಥ ಎಂಬಂತಹ ಒಂದು ಭಾವನೆಗೆ ದೀನ್ ದೂಡಲ್ಪಡುವುದಿಲ್ಲ ಎಂಬುದು ಈ ಮಾತಿನ ಅರ್ಥವಾಗಿದೆ. ಹುಮುಲ್ ಜಿಬಾಲು ಫಸಲ್ ಅನ್ಹುಮ್ ಮಸಾದಿಮಹುಂ ಮಾದಾ ರಅೌ ಮಿನ್ಹುಂ ಫೀ ಕುಲ್ಲಿ ಮುಸ್ತದಮಿ. ಅವರು ಪರ್ವತಗಳಂತೆ ಮಹಾನ್ ಶಕ್ತಿವಂತರು, ಆ ದೀನ್ನ ಸೇವಕರಾದಂತಹ ಅಥವಾ ದೀನಿನ ಸಂರಕ್ಷಕರಾದಂತಹ ಸ್ವಹಾಬಿಗಳು. ಆ ಸ್ವಹಾಬಿಗಳು ಮಹಾನ್ ಶಕ್ತಿವಂತರು, ಪರ್ವತಗಳಂತೆ. ಹಾಗಿದ್ದರೆ ನಿಮಗೆ ಸಂಶಯ ಇದ್ದರೆ ಫಸ್ಸಲ್ ಅನ್ಹುಮ್ ಮಸಾದಿಮಹುಂ ಮಾದಾ ರಅೌ ಮಿನ್ಹುಂ ಫೀ ಕುಲ್ಲಿ ಮುಸ್ತದಮಿ, ನೀವು ಶತ್ರುಗಳೊಂದಿಗೆ ಕೇಳಿರಿ, ಅವರ ಆ ಧೀರತೆ ಏನು, ಅವರ ಆ ಒಂದು ಹೋರಾಟದ ಕಿಚ್ಚು ಏನು ಎಂಬುದನ್ನು ನೀವು ಶತ್ರುಗಳೊಂದಿಗೆ ಬೇಕಾದರೆ ಕೇಳಿರಿ. ಕಳೆದ ಒಂದು ಎಪಿಸೋಡ್ ಅಥವಾ ಒಂದು ಬಾಕಿ ಇರೋ ಕಾರಣದಿಂದ, ಕೆಲವು ತಾಂತ್ರಿಕ ಕಾರಣಗಳಿಂದ ಅದು ನಿನ್ನೆ ಪಬ್ಲಿಷ್ ಮಾಡಲಿಕ್ಕೆ ಆಗಲಿಲ್ಲ ಎಂಬುದಕ್ಕೆ ಕ್ಷಮೆ ಬಯಸುತ್ತಿದ್ದೇನೆ. ಇನ್ಶಾ ಅಲ್ಲಾಹ್ ಇವತ್ತೇ ಎರಡು ಎಪಿಸೋಡ್ಗಳನ್ನು ಸಹ ಇನ್ಶಾ ಅಲ್ಲಾಹ್ ಬಿಡುಗಡೆಯಿದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.